ನಮಸ್ತೆ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಅನ್ನುವಂಥದ್ದು ಒಂದು ಸಮುದ್ರ ಇದ್ದ ಹಾಗೆ, ಅದನ್ನು ಬೊಗಸೆ ಮಾತ್ರದಲ್ಲಿ ಕುಡಿಯೋದಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಕೋನದಿಂದಲೇ ಅನೇಕ ವಿದ್ವಾಂಸರು ಕನ್ನಡ ಸಾಹಿತ್ಯವನ್ನು ಮೂರ್ನಾಲ್ಕು ವಿಭಾಗಗಳಲ್ಲಿ ಆಯಾ ದೃಷ್ಟಿಕೋನಕ್ಕನುಗುಣವಾಗಿ ಹಳೆಗನ್ನಡ ಯುಗ ಅಥವಾ ಪೂರ್ವದ ಹಳೆಗನ್ನಡ, ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಅಂತ ಹೇಳಿ ವಿಭಾಗಗಳನ್ನು ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಇತ್ತೀಚಿನ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಅವಧಿಯಲ್ಲಿ ಇರುವಂಥ ಹೊಸಗನ್ನಡ ಸಾಹಿತ್ಯ. ಹಳೆಗನ್ನಡ ನಡುಗನ್ನಡವನ್ನು ಗಮನಿಸಿದಾಗ ಅಲ್ಲಿ ಕಾವ್ಯಗಳನ್ನೇ ಹೆಚ್ಚು ನಾವು ಏನು ಅಂತಂದ್ರೆ ನೋಡ್ತೀವಿ. ಆದರೆ ಹೊಸಗನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ಆಯಾಮವನ್ನು ಕೊಡ್ತು ಅಂತ ಹೇಳ್ಬೋದು. ಅಂಥ ಹೊಸಗನ್ನಡ ಸಾಹಿತ್ಯ ಸೃಷ್ಟಿಗೆ ಅಥವಾ ರಚನೆಗೆ ಯಾವೆಲ್ಲ ಪ್ರಭಾವ ಮತ್ತು ಪ್ರೇರಣೆಗಳಾದವು ಅನ್ನುವಂಥ ವಿಷಯವನ್ನು ಈ ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಕನ್ನಡ ಸಾಹಿತ್ಯ ಪಂಪನಿಂದ ಸುಮಾರು ಮುದ್ದಣ್ಣನವರೆಗೂ ನಡೆದು ಬಂದಂಥ ಒಂದು ರೀತಿಯೇ ಬೇರೆ ಅಂತ ಹೇಳ್ಬೋದು. ಅದು ಅಲ್ಲಿ ಹೇಳುವಂಥದ್ದು ರಾಜಾಶ್ರಯ ಆಗಿರ್ಬೋದು, ಹಳೆಗನ್ನಡ ಕಾವ್ಯಗಳಾಗಿರ್ಬೋದು, ಅಥವಾ ರಾಮಾಯಣ ಮಹಾಭಾರತದ ಕಥಾ ವಸ್ತುಗಳೇ ಆಗಿರ್ಬೋದು, ಹೀಗೆ ಬೇರೆ ಹಿನ್ನೆಲೆಯಲ್ಲೇ ಬರ್ತದೆ. ನಂತರ ಬಂದಂಥದ್ದು ಇಂಗ್ಲೀಷ್ ಸಾಹಿತ್ಯದಿಂದ ರೂಪುಗೊಂಡಂಥದ್ದೇ ಬೇರೆ ಅಂತ ಹೇಳ್ಬೋದು. ರಾಜಾಶ್ರಯಕ್ಕೆ ಹೊರತಾದಂತಹ, ಧಾರ್ಮಿಕ ಕಟ್ಟುಪಾಡುಗಳಿಂದ ಹೊರಬಂದಂತಹ, ಸಂಸ್ಕೃತದ ಗಾಢ ಪ್ರಭಾವದಿಂದ ತಪ್ಪಿಸಿಕೊಂಡಂಥ ಈ ಸಾಹಿತ್ಯ ಪಳೆಯುಳಿಕೆಗಳಂತೆ ಕೆಲವು ಸಂಪ್ರದಾಯಗಳನ್ನು ಹೊಂದಿದ್ರೂ ತೀರ ಭಿನ್ನ ಅಂತಲೇ ಹೇಳ್ಬೋದು. ಹದಿನೇಳನೇ ಶತಮಾನದ ನಂತರ ತನ್ನ ಕ್ರಿಯಾಶೀಲತೆಯನ್ನು ಕಳೆದುಕೊಂಡಂಥ ಕನ್ನಡ ಸಾಹಿತ್ಯ ಹತ್ತೊಂಬತ್ತನೇ ಶತಮಾನದ ಕೊನೆಗೆ ಮತ್ತೆ ಹೊಸ ಚೈತನ್ಯವನ್ನು ಪಡೀತದೆ ಅಂತ ಹೇಳ್ಬೋದು. ಹಾಗೆ ಒಟ್ಟಾರೆ ಗಮನಿಸೋದಾದರೆ ಈ ಯುಗದ ಪ್ರೇರಣೆ ಪ್ರಭಾವಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಬ್ರಿಟಿಷರ ಸಾರ್ವತ್ರಿಕ ಶಿಕ್ಷಣ ನೀತಿ. ಈಗಾಗಲೇ ಬ್ರಿಟಿಷರು ಬಂದು ಭಾರತವನ್ನು ಆಳ್ವಿಕೆ ಮಾಡ್ತಾ ಇದ್ದಂಥದ್ದು. ಬ್ರಿಟಿಷ್ ಅಧಿಕಾರಿಯಾದಂಥ ಲಾರ್ಡ್ ಮೆಕಾಲೆ ಭಾರತೀಯ ಸ್ಥಳೀಯ ಶಾಲಾ ಪದ್ಧತಿಯನ್ನು, ಶಿಕ್ಷಣ ಪದ್ಧತಿಯನ್ನು ಕೊನೆಗಾಣಿಸಿ ಭಾರತೀಯರನ್ನು ನಾಗರಿಕರನ್ನಾಗಿ ಮಾಡಬೇಕು ಅಂತ ಹೊಸ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಹದಿನೆಂಟುನೂರ ನಲವತ್ತೆರಡರ ಬಳಿಕ ಬ್ರಿಟಿಷ್ ಶಿಕ್ಷಣ ಪದ್ಧತಿಯ ಶಾಲೆಗಳು ಭಾರತದಲ್ಲಿ ಪ್ರಾರಂಭ ಆಗ್ತವೆ. ಇಂಗ್ಲೀಷ್ ಭಾಷೆ ಪ್ರಮುಖ ಸ್ಥಾನವನ್ನು ಪಡೀತು. ಅರೇಬಿಯನ್ ಗಣಿತ, ಇಂಗ್ಲೀಷ್ ಗದ್ಯ ಪದ್ಯ ಕಾವ್ಯಗಳು, ಸ್ಥಳೀಯ ಭಾಷೆಗಳಲ್ಲಿ ಬ್ರಿಟಿಷ್ ಮಾದರಿಯ ಪಠ್ಯಗಳ ಕಲಿಕೆ ಇವೆಲ್ಲ ಪ್ರಾರಂಭ ಆಯಿತು. ದೇಹದಿಂದ ಭಾರತೀಯರಾದಂಥ ಭಾರತೀಯರು ಮೆದುಳಿನಿಂದ ಇಂಗ್ಲೀಷರಾದರು.
ಅಷ್ಟೇ ಅಲ್ಲದೆ ಅವರನ್ನ ನಾಗರಿಕನ್ನಾಗಿ ಸಿದ್ಧಪಡಿಸುವಂಥ ಮತ್ತು ಬ್ರಿಟಿಷ್ ಆಡಳಿತಕ್ಕೆ ಪೂರಕವಾಗಿ ಅವ್ರನ್ನ ತಯಾರು ಮಾಡುವಂಥ ಒಂದು ತಂತ್ರ ಜಾರಿಗೆ ಬಂತು. ಬ್ರಿಟಿಷರ ಆಳ್ವಿಕೆಯಿಂದ ನಮ್ಮವರ ವಿದ್ಯಾಭ್ಯಾಸಕ್ಕೂ ಕೂಡ ಒಂದು ಹೊಸ ತಿರುವು ಬಂತು ಅಂತ ಹೇಳ್ಬೋದು. ಹದಿನೆಂಟುನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತರವರೆಗಿನ ಸುಮಾರು ಏಳು ದಶಕಗಳ ಅವಧಿಯಲ್ಲಿ ಹೊಸಗನ್ನಡ ಸಾಹಿತ್ಯಕ್ಕೆ ಚಾಲನೆ ಕೊಡುವಂಥ ಒಂದು ವಿಶೇಷ ಪರಿಸರ ನಿರ್ಮಾಣ ಆಯಿತು. ಪರಾಪರಂಗವಾದಂಥ ಭಾವುಕತೆ, ಶ್ರದ್ಧೆಗಳಿಗೆ ಚುರುಕು ತಟ್ಟುವಂಥ ಹಲವಾರು ಸಾಮಾಜಿಕ ಬದಲಾವಣೆಗಳು ಇಂಗ್ಲೀಷ್ ಶಿಕ್ಷಣ ಪ್ರಭಾವದಿಂದ ಆದವು ಅಂತ ಹೇಳಿ ಹೇಳ್ಬೋದು. ಇನ್ನು ಎರಡನೇ ಪ್ರೇರಣೆ ಯಾವುದು ಅಂದರೆ ಕ್ರೈಸ್ತ ಮಿಷನರಿಗಳ ಕಾರ್ಯಚಟುವಟಿಕೆಗಳು. ಈ ಕಾಲಘಟ್ಟದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಹಲವಾರು ಪ್ರೇರಣೆಗಳು ಒದಗಿ ಬರ್ತವೆ. ಜರ್ಮನ್ ಹಾಗೂ ಬ್ರಿಟನ್ಗಳಿಂದ ಕನ್ನಡ ನಾಡಿಗೆ ಬಂದಂಥ ಕ್ರೈಸ್ತ ಮಿಷನರಿಗಳು ಮುಖ್ಯವಾಗಿಯೂ ಬಂದದ್ದು ತಮ್ಮ ಧರ್ಮ ಮತವನ್ನು ಪ್ರಚಾರ ಮಾಡೋದಕ್ಕೆ. ಹಾಗಿರಬೇಕಾದ್ರೆ ಭಾರತೀಯರ, ಭಾರತದ ಜನರ ಆಚಾರ ವಿಚಾರ, ಸಂಸ್ಕೃತಿಯ ಒಳನೋಟಗಳನ್ನು ತಿಳಿಯಬೇಕಾದಂಥ ಸಂದರ್ಭ ಅವ್ರಿಗೆ ಒದಗಿ ಬಂತು. ಆದ್ದರಿಂದ ಅವ್ರು ಮೊದಲು ನಮ್ಮ ಭಾರತ ದೇಶದ ಭಾಷೆಗಳನ್ನು ಕಲಿತಾರೆ. ನಂತರ ತಮ್ಮ ಮತಧರ್ಮದ ಪವಿತ್ರ ಕೃತಿಗಳನ್ನು ಕನ್ನಡ ಭಾಷೆಗೆ ತರ್ಜುಮೆ ಮಾಡಿದರು. ಆ ಮೂಲಕ ಕನ್ನಡ ಸಾಹಿತ್ಯ, ಭಾಷೆ, ಕಲೆಗಳ ಅಭಿವೃದ್ಧಿಗೂ ಕೂಡ ನೆರವಾದರು. ಬ್ರಿಟಿಷರು ತಮ್ಮ ಆಡಳಿತ ನಿರ್ವಹಣೆಗಾಗಿ ನಮ್ಮ ದೇಶೀಯ ಭಾಷೆಯನ್ನು ಕಲಿತರು ಮತ್ತು ನಮ್ಮ ದೇಶದ ದೇಶದವರಿಗೆ ಇಂಗ್ಲೀಷ್ ಭಾಷೆ ಶಿಕ್ಷಣವನ್ನು ಕೂಡ ಕೊಟ್ಟರು. ಇದೆಲ್ಲದರ ಪರಿಣಾಮವಾಗಿ ಕನ್ನಡ ಭಾಷಾ ಸಾಹಿತ್ಯ ಅಭಿವೃದ್ಧಿಗೆ ಸಹಕಾರಿಯಾಯಿತು. ಹೀಗೆ ಕನ್ನಡ ಸೇವೆ ಸಲ್ಲಿಸಿದಂಥ ಕ್ರೈಸ್ತ ಮಿಷನರಿಗಳಲ್ಲಿ Leonardo Cinami, William Reeve, B L Rice, John Garrett, W B Worth, Hermann Mogling, Ferdinand Kittel ಮೊದಲಾದವರು ಬಹಳಷ್ಟು ಮುಖ್ಯ ಅಂತ ಹೇಳ್ಬೋದು. ತದನಂತರದ ಒಂದು ಕಾರಣ ಪಾಶ್ಚಿಮಾತ್ಯ ಸಾಹಿತ್ಯ ಮತ್ತು ಸಂಸ್ಕೃತಿಯ ಪ್ರಭಾವ. ಯಾವುದೇ ಸಾಹಿತ್ಯ ಆದರೂ ಸಂದರ್ಭಕ್ಕನುಗುಣವಾಗಿ, ಕಾಲಾನುಗುಣವಾಗಿ ಬೆಳಿಬೇಕು ಮತ್ತು ಬದಲಾವಣೆಯನ್ನು ಹೊಂದಲೇಬೇಕು. ಹತ್ತೊಂಬತ್ತನೇ ಶತಮಾನದ ಕೊನೆಯ ಒಂದಿಷ್ಟು ದಶಕಗಳು, ಇಪ್ಪತ್ತನೇ ಶತಮಾನದ ಮೊದಲೆರಡು ದಶಕಗಳು ಕನ್ನಡ ಸಾಹಿತ್ಯದಲ್ಲಿ ಹೊಸ ಯುಗದ ಹೆಬ್ಬಾಗಿಲನ್ನೇ ತೆರೆದ್ವು ಅಂತ ಹೇಳ್ಬೋದು. ಆದರೆ ಕನ್ನಡ ಸಾಹಿತ್ಯದಲ್ಲಿ ಪಂಪ ಪೂರ್ವಯುಗ ಕತ್ತಲೆಯಾಗಿರೋ ಹಾಗೆ ಹೊಸಗನ್ನಡ ಸಾಹಿತ್ಯವು ಕೂಡ ಪ್ರಚಾರ ಪಡೆಯದೆ ಎಲೆಮರೆ ಕಾಯಿಯಂತೆ ಇತ್ತು. ಹೊಸಗನ್ನಡ ಪರಂಪರೆ ದೃಷ್ಟಿಯಿಂದ ಯುಗ ಬಹಳಷ್ಟು ಮುಖ್ಯ ಅಂತ ಹೇಳ್ಬೋದು. ಭಾರತೀಯರ ಬದುಕಿನಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ತೀವ್ರತರವಾದಂಥ ಬೆಳವಣಿಗೆಗಳಾದವು. ಪಾಶ್ಚಿಮಾತ್ಯ ಸಂಸ್ಕೃತಿಯ ರೀತಿ ನೀತಿಗಳು ಪ್ರಭಾವವು ಕೂಡ ಬೀರ್ತೊಡಗಿದವು. ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಗೌರವಿಸುತ್ತಲೇ ಪಾಶ್ಚಿಮಾತ್ಯ ಸಂಸ್ಕೃತಿಯ ಹೊಸತನದ ಕಡೆಗೂ ಭಾರತೀಯರು ಕಣ್ಣು ಹಾಯಿಸುವಂಥ ಸಂದರ್ಭ ನಿರ್ಮಾಣ ಆಯಿತು. ಇದೆಲ್ಲವೂ ಹೊಸ ಬಗೆ ಸಾಹಿತ್ಯ ಸೃಷ್ಟಿಗೆ ಪಾಶ್ಚಿಮಾತ್ಯ ಸಾಹಿತ್ಯ ಮತ್ತು ಸಂಸ್ಕೃತಿ ಪ್ರಮುಖ ಪ್ರೇರ ಪ್ರೇರಣೆಯಾದವು ಅನ್ನುವಂಥದ್ದನ್ನು ಹೇಳ್ಬೋದು. ನಂತರದ್ದು ಕನ್ನಡದ ಪ್ರಾಚೀನ ಕಾವ್ಯ ಮತ್ತು ಇತರ ಭಾಷೆ ಸಾಹಿತ್ಯದ ಪ್ರಭಾವಗಳು. ಈ ಕಾಲದಲ್ಲಿ ನಮಗೆ ಪಾಶ್ಚಿಮಾತ್ಯರ ಶಿಕ್ಷಣ ಮತ್ತು ಭಾಷೆಯಿಂದ ಹೇಗೆ ಪ್ರಭಾವ ದೊರೀತೋ, ಪ್ರೇರಣೆ ದೊರೀತೋ, ಭಾರತೀಯ ಇತರ ಭಾಷೆ ಮತ್ತು ಸಾಹಿತಿಗಳಿಂದಲೂ ಮತ್ತು ನಮ್ಮ ಕನ್ನಡದ ಹಿಂದಿನ ಕಾವ್ಯಗಳಿಂದಲೂ ಪ್ರೇರಣೆ ಲಭಿಸ್ತು. ಈಶ್ವರಚಂದ್ರ ವಿದ್ಯಾಸಾಗರ, ದೇವೇಂದ್ರನಾಥ್ ಟ್ಯಾಗೋರ್, ಸ್ವಾಮಿ ವಿವೇಕಾನಂದ, ರಾಮತೀರ್ಥ, ದಯಾನಂದ ಸರಸ್ವತಿ, ಬಾಲಗಂಗಾಧರ್ ತಿಲಕ್, ರಾಜಾ ರಾಮ್ ಮೋಹನ್ ರಾಯ್ ಮೊದಲಾದವರ ಪ್ರಭಾವ ನಮ್ಮ ಕನ್ನಡಿಗರ ಮೇಲಾಯಿತು. ಬಂಗಾಳದ ಎಷ್ಟೋ ಕೃತಿಗಳು ಕನ್ನಡಕ್ಕೆ ಬಂದವು. ಬಂಕಿಮ್ ಚಂದ್ರ ಚಟರ್ಜಿ, ರವೀಂದ್ರನಾಥ್ ಠಾಗೋರ್ ಅವರ ಕೃತಿಗಳು ನಮ್ಮ ಕನ್ನಡಿಗರ ಮೇಲೆ ತೀವ್ರತರವಾದಂಥ ಪ್ರಭಾವವನ್ನು ಬೀರಿದ್ವು. ಪ್ರಮುಖವಾದಂಥ ಪ್ರೇರಣೆ ಅಥವಾ ಪ್ರಭಾವ ಯಾವುದು ಅಂದ್ರೆ ಆಂಗ್ಲ ಸಾಹಿತ್ಯದ ಪ್ರಭಾವ. ಕನ್ನಡದಲ್ಲಿ ಹೊಸ ಬಗೆಯ ಸಾಹಿತ್ಯ ಸೃಷ್ಟಿಗೆ ಮುಖ್ಯ ಪ್ರೇರಣೆ ಯಾವುದದ್ದು ಅಂದ್ರೆ ಇಂಗ್ಲೀಷ್ ವಿದ್ಯಾಭ್ಯಾಸ ಮತ್ತು ಸಾಹಿತ್ಯ ಅಂತ ಹೇಳ್ಬೋದು. ಇಂಗ್ಲೀಷ್ ವಿದ್ಯಾಭ್ಯಾಸದಿಂದ ಸಾಹಿತ್ಯದ ಮಟ್ಟಿಗೆ ಮುಖ್ಯವಾಗಿ ಎರಡು ಪರಿಣಾಮಗಳಾದವು. ಮೊದಲೇದು ಹೊಸದೊಂದು ಜೀವನ ಮನೋಧರ್ಮದ ದರ್ಶನವಾದದ್ದು. ಎರಡನೇದು ಹೊಸದೊಂದು ಸಾಹಿತ್ಯ ಜಗತ್ತು ಲಭ್ಯವಾದದ್ದು. ಅಂದರೆ ಭಾರತೀಯರು ಅಥವಾ ಕನ್ನಡಿಗರು ಪಾಶ್ಚಿಮಾತ್ಯ ಜೀವನ ಶೈಲಿನ ಅನುಸರಿಸೋದಕ್ಕೆ ಸ್ವಲ್ಪ ಶುರು ಮಾಡಿದರು. ಅದೇ ರೀತಿಯಾಗಿ ಹೊಸದೊಂದು ಸಾಹಿತ್ಯ ಸೃಷ್ಟಿಗೆ ಮುನ್ನುಡಿಯಾಯಿತು. ಪ್ರೌಢಶಾಲೆಯಲ್ಲಿಯೇ ಎಲ್ಲ ವಿದ್ಯಾರ್ಥಿಗಳು ಇಂಗ್ಲೆಂಡ್ನ ಚರಿತ್ರೆಯನ್ನು ಅಭ್ಯಾಸ ಮಾಡಬೇಕಾದಂಥ ಕಾಲ ನಿರ್ಮಾಣ ಆಯಿತು. ವಿಜ್ಞಾನದ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಇಂಗ್ಲೀಷ್ ಅಭ್ಯಾಸಕ್ಕೆ ಓದುತ್ತಿದ್ದಂಥ ಹಲವು ಪಠ್ಯಪುಸ್ತಕಗಳು ಇವತ್ತು ನಾವು ಎಮ್ ಎ ತರಗತಿಯಲ್ಲೇ ಅಭ್ಯಾಸ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಸಣ್ಣ ವಯಸ್ಸಿನಲ್ಲಿ ಅವ್ರು ಓದಬೇಕಾಗಿತ್ತು. ಹದಿನಾಲ್ಕನೇ ಶತಮಾನದ ಚಾಸರನ್ ಕವನಗಳು ಓದುತ್ತಿದ್ದರು. ಶೇಕ್ಸ್ಪಿಯರ್ನ ನಾಟಕಗಳನ್ನು ಅಭ್ಯಾಸ ಮಾಡ್ತಿದ್ರು.
ಈ ಕಾಲಘಟ್ಟದಲ್ಲಿ Benjamin Rice, William Carey, Ferdinand Kittel ಮುಂತಾದ ಪಾಶ್ಚಿಮಾತ್ಯ ವಿದ್ವಾಂಸರು ಕನ್ನಡದಲ್ಲಿ ಕೈಗೊಂಡಂಥ ಸಂಶೋಧನೆ ಹೊಸ ಸಾಹಿತ್ಯಕ್ಕೆ ಮೂಲ ನೆಲೆಯನ್ನು ನಮಗೆ ಒದಗಿಸ್ಕೊಡ್ತು. ಕಿಟೆಲ್ ಅವರ ಕನ್ನಡ ಇಂಗ್ಲೀಷ್ ನಿಘಂಟು, ರೈಸ್ ಅವರ ಕನ್ನಡ ಸಾಹಿತ್ಯ ಚರಿತ್ರೆ, ಜಾನ್ ಮೆಕರೆಲ್ ಅವರ ವ್ಯಾಕರಣ ಗ್ರಂಥಗಳು ಹೊಸಗನ್ನಡ ಸಾಹಿತ್ಯಕ್ಕೆ ಪ್ರಮುಖ ಪ್ರೇರ ಪ್ರೇರಣೆ ಆದವು ಅಂತ ಹೇಳ್ಬೋದು. ನಂತರ ಪತ್ರಿಕೆಗಳ ಪ್ರಭಾವ. ಕ್ರಿಸ್ತಿಶಕ ಹದಿನೆಂಟುನೂರ ನಲವತ್ತ್ಮೂರು ಜುಲೈ ಒಂದರಂದು ಮಂಗಳೂರು ಸಮಾಚಾರ ಅನ್ನುವಂಥ ಕನ್ನಡದ ಮೊದಲ ಪತ್ರಿಕೆ ಪ್ರಕಟ ಆಯಿತು. ಇದನ್ನು ಪ್ರಾರಂಭಿಸುವ ಯೋಜನೆ ಮಾಡಿ ಕಾರ್ಯಗತ ಮಾಡಿದವನು ಜರ್ಮನಿಯಿಂದ ಬಂದ ಕ್ರೈಸ್ತ್ ಮಿಷನರಿಯ ಹರ್ಮನ್ ಫೆಡ್ರಿಕ್ ಮೋಗ್ಲಿಂಗ್. ಪತ್ರಿಕಾ ಮಾಧ್ಯಮ ಬೆಳೀತಾ ಹೋದಂತೆ ರಾಜಕೀಯ, ಆರ್ಥಿಕ, ತತ್ವಜ್ಞಾನ ಮೊದಲಾದ ಹಲವು ಕ್ಷೇತ್ರಗಳಿಗೆ ಕಾಲಿಟ್ಟು ಸುದ್ದಿಗಳನ್ನು ಸಂಗ್ರಹಣೆ ಮಾಡ್ತು. ಸ್ಪಷ್ಟವಾದಂಥ ಕುತೂಹಲಗಳನ್ನು ಉಳಿಸಿಕೊಳ್ಳುವ ಬರಹ ಪತ್ರಿಕೆ ಜೀವಾಳವಾಗಿದ್ದರಿಂದ ಭಾಷೆ, ಶೈಲಿ, ನಿರೂಪಣೆಗಳಿಗೆ ಹೆಚ್ಚಿನ ಗಮನ ನೀಡಲಾಯಿತು. ಈ ಪತ್ರಿಕಾ ಮಾಧ್ಯಮ ಮುಂದೆ ಸಣ್ಣ ಕತೆ, ಲಲಿತ ಪ್ರಬಂಧ, ಕಾದಂಬರಿ, ಜೀವನ ಚರಿತ್ರೆಗಳನ್ನು ಬೆಳೆಸುವಲ್ಲಿ ದೊಡ್ಡ ಪಾತ್ರಗಳನ್ನು ವಹಿಸಿದ್ವು. ಹೀಗೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಗದ್ಯ ರೂಪುಗೊಂಡದ್ದು ಒಂದು ಬಹುಮುಖ್ಯ ಸಾಧನೆ ಅಂತ ಹೇಳ್ಬೋದು. ಈ ಕಾಲದಲ್ಲಿ ಪ್ರಾರಂಭವಾದಂಥ ಪತ್ರಿಕೆಗಳು ಸಾಹಿತಿ ಓದುಗರ ಸಂಬಂಧವನ್ನು ಏರ್ಪಡಿಸಿ ಸಾಹಿತ್ಯ ಜಗತ್ತಿಗೆ ಹೇಗೆ ಕ್ರಾಂತಿಯನ್ನು ಉಂಟು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ವು. ಪತ್ರಿಕೆಗಳು ಸಾಹಿತಿ ಮತ್ತು ಸಾಮಾನ್ಯ ಓದುಗರ ನಡುವೆ ನೇರವಾದಂಥ ಸಂಬಂಧವನ್ನು ನಮಗೆ ಕಲ್ಪಿಸಿದ್ವು. ಓದುಗರ ಅಭಿರುಚಿಯಂತೆ ಸಾಹಿತ್ಯ ಸೃಷ್ಟಿನೂ ಆಗ್ತಾ ಹೋಯಿತು. ಆದರೆ ಪತ್ರಿಕಾ ಸ್ವಾತಂತ್ರ್ಯ ದೃಷ್ಟಿಯಿಂದ ಕರ್ನಾಟಕ ಗ್ರಂಥಮಾಲೆ, ವಾಗ್ಭೂಷಣ, ಸುವಾಸಿನಿ, ಸುಬೋಧಿನಿ, ಶ್ರೀಕೃಷ್ಣ ಸೂಕ್ತಿ ಮೊದಲಾದ ಪತ್ರಿಕೆಗಳ ಸೇವೆಯನ್ನು ನಾವು ಮರೆಯೋ ಹಾಗಿಲ್ಲ. ಈ ಇಷ್ಟು ವಿಷಯಗಳನ್ನು ಹೊರತುಪಡಿಸಿದರೆ ಹೊಸಗನ್ನಡ ಸಾಹಿತ್ಯಕ್ಕೆ ಇನ್ನೂ ಹಲವು ಪ್ರೇರಣೆಗಳನ್ನು ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಭಾರತದ ಸ್ವಾತಂತ್ರ್ಯವೂ ಕೂಡ ಹೇಳ್ಬೋದು. ಹಾಗೆ ಕನ್ನಡ ರಾಜಮನೆತನಗಳು, ರಾಜರುಗಳ ಸೇವೆ, ಹೀಗೆ ಹಲ ಹತ್ತು ಹಲವಾರು ವಿಷಯಗಳು ಏನು ಅಂತಂದರೆ ಹೊಸಗನ್ನಡ ಸಾಹಿತ್ಯಕ್ಕೆ ಪ್ರೇರಣೆಯನ್ನು ಒದಗಿಸಿದ್ವು ಅಂತ ಹೇಳಿ ಹೇಳ್ಬೋದು. ಧನ್ಯವಾದಗಳು.